ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಮ್ಮಸಂದ್ರ ಗುಂಜೂರು ರಸ್ತೆಯಲ್ಲಿ ಯಾವುದೇ ಪರವಾನಗಿ ಪಡೆಯದೆ ಅರವತ್ತಕ್ಕೂ ಹೆಚ್ಚು ಅನಧಿಕೃತವಾಗಿ ನಿರ್ಮಿಸಿದ್ದ ಬೃಹತ್ ಗಾತ್ರದ ಜಾಹೀರಾತು ನಾಮ ಫಲಕವನ್ನ ಕ್ರೇನ್ ಮತ್ತು ಗ್ಯಾಸ್ ಕಟರ್ ಬಳಸಿ ತೆರವುಗೊಳಿಸಿದ ಕೊಡತಿ ಗ್ರಾಮ ಪಂಚಾಯಿತಿ. ಇನ್ನು ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಮ್ಮಸಂದ್ರ ಗಂಜೂರು ರಸ್ತೆಯಲ್ಲಿ ಕಳೆದ ಐದಾರು ವರ್ಷಗಳಿಂದ ಯಾವುದೇ ಪರವಾನಗಿಯನ್ನ ಪಡೆಯದೆ ಅನಧಿಕೃತವಾಗಿ ಐವತ್ತಕ್ಕೂ ಹೆಚ್ಚು ಬೃಹತ್ ಗಾತ್ರದ ಜಾಹೀರಾತು ಫಲಕವನ್ನ ಹಾಕಲಾಗಿದ್ದು, ಇನ್ನು ಮಳೆ ಮತ್ತು ಗಾಳಿಗೆ ಬೃಹತ್ ಗಾತ್ರದ ಜಾಹೀರಾತು ಫಲಕಗಳು ಜನರ ಮತ್ತು ವಾಹನಗಳ ಮೇಲೆ ಬಿದ್ದು ಸಾಕಷ್ಟು ಅನಾಹುತಗಳಾಗ್ತಾ ಇದ್ದು, ಮನಗೊಂಡ ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಒಟ್ಟಾಗಿ ಸೇರಿ ಅನಧಿಕೃತವಾಗಿ ನಿರ್ಮಿಸಿದ್ದ ಬೃಹತ್ ಗಾತ್ರದ ಜಾಹೀರಾತು ಫಲಕವನ್ನ ತೆಗೆಯಲೇಬೇಕು ಅಂತ ದಿಟ್ಟ ನಿರ್ಧಾರವನ್ನು ಮಾಡಿ ಇಂದು ಅನಧಿಕೃತವಾಗಿ ನಿರ್ಮಿಸಿದ್ದ ಬೃಹತ್ ಗಾತ್ರದ ಜಾಹೀರಾತು ನಾಮ ಫಲಕವನ್ನ ಕ್ರೇನ್ ಮತ್ತು ಗ್ಯಾಸ್ ಕಟರ್ ಬಳಸಿ ಮೂಲಕ ತೆರವುಗೊಳಿಸಲಾಗಿದೆ. ಇನ್ನು ಅನಧಿಕೃತ ಜಾಹೀರಾತು ನಾಮಫಲಕವನ್ನ ತೆರವುಗೊಳಿಸುತ್ತಿರುವುದು ರಾಜ್ಯದಲ್ಲಿಯೇ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಥಮ ಎನ್ನಬಹುದು. ಇನ್ನು ತೆರವು ಕಾರ್ಯಾಚರಣೆಯಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಕೃಷ್ಣವೇಣಿ, ಉಪಾಧ್ಯಕ್ಷ ಎಂ ಮಂಜುನಾಥ್, ಪಂಚಾಯಿತಿ ಸದಸ್ಯರು ಆದ ನಾರಾಯಣಸ್ವಾಮಿ, ಬಾಬು, ನಂಜುಂಡರೆಡ್ಡಿ, ರಾಮಸ್ವಾಮಿ, ಸತೀಶ್, ಮುನಿರಾಜು, ಶಿವಕುಮಾರ್, ಆಶಾ, ಚಿಟ್ಟಿಬಾಬು, ವೀಣಾ ರವಿ, ಮಮತಾ, ನಳಿನಾಕ್ಷಿ, ಅಂತೋಣಿ ಮೇರಿ, ಶುಭಾ, ಮಾಜಿ ಅಧ್ಯಕ್ಷರು ಆದ ರಮೇಶ್ ರೆಡ್ಡಿ, ಎಡಬ್ಲ್ಯೂ ಚೆಲುವಯ್ಯ, ಪಂಚಾಯಿತಿ ಪಿಡಿಒ ಮುರಳೀಧರ್, ಕಾರ್ಯದರ್ಶಿ ನಾಗರಾಜ್ ನಾಯ್ಕ್ ಮತ್ತು ಸಿಬ್ಬಂದಿ ವರ್ಗ ಹಾಜರಿದ್ದರು.
बड़ा है होता है क्या उसमें?
है ना, ए, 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 नीचे देखो, दो है ना।
ಯಾಕ ಅವರು ಹಿಂಗ ಅವ್ರು ಹೇಳ್ತಾರೆ, ಸಾಹೇಬ, ಅವ್ರು ಕೇಳ್ಕೊಡಿ ಹೆಂಗ್ ಬೇಕಾದ್ರೆ.
ऊपर चले जाओ सीधा, वो एंगल है ना, राउंड एंगल।
ನೀವೆಲ್ಲ ಆದಷ್ಟು ಈ ಕಡೆನೇ ಇರ್ರಿ, ಆ ಕಡೆ ಹೋಗ್ತಾರೆ.
ऊपर वाले।
अभी पाँच मिनट डाल के ना किधर रखा है?
ಭಯ್ಯ ಮುಬಾರಕ್ ಭಾಯ್.
ಫೌಂಡೇಶನ್ ಲೆವೆಲ್ ಅಲ್ಲಿ ಈ ತರ ಎಲ್ಲ ಮಾಡಿದ್ರು. ನಾವು ಫೌಂಡೇಶನ್ ಸುಮಾರು ಡೆಮಾಲಿಷನ್ ಮಾಡಿದೀವಿ. ಆದ್ರೂ ಕೂಡ ಪಕ್ಕದಲ್ಲಿ ಅವರು ಅನಧಿಕೃತವಾಗಿ ನಿರ್- ನಿರ್ಮಿಸ್ಕೊಂಡಿದ್ದಾರೆ.
ಸರ್, ಎಷ್ಟು ದಿವಸದಿಂದ ನೀವು ಇದು ತೆರವುಗೊಳಿಸಿದ್ರಿ ನೀವು?
ಸರ್, ಇದೊಂದು ಎರಡು ತಿಂಗಳಿಂದ ಮಾಡಿದೀವಿ ಸರ್. ನಾವು ಎರಡು ತಿಂಗಳಿಂದ ನಾವು ಇದನ್ನ ಡೆಮಾಲಿಷನ್ ಮಾಡಿದ್ವಿ. ಸೊ ಅದ್ರ ಪಕ್ಕದಲ್ಲೇ ಮತ್ತೆ ಹಾಕೊಂಡಿದ್ದಾರೆ.
ಇದು ರಾತ್ರೋರಾತ್ರಿ ಆಗ್ತಾ ಇರೋದಾ?
ರಾತ್ರೋರಾತ್ರಿ ಹಾಕೊಂಡಿದ್ದಾರೆ ಸರ್.
ನಿಮ್ ಗಮನಕ್ಕೆ ಬರ್ಲಿಲ್ವಾ ಇದು?
ಸರ್, ಗಮನಕ್ಕೆ ಬಂದಾಗ ನಾವು ಈ ತರ ಡೆಮಾಲಿಷನ್ ಮಾಡಿರ್ತೀವಿ. ಸೊ ಮತ್ತೆ ಅವರು ಒಂದೇ ದಿನದಲ್ಲಿ ಎತ್ಕೊಂಡ್ಬಿಟ್ಟಿದ್ದಾರೆ ಅದನ್ನ.
ನೀವೇನಾದ್ರೂ ಪಂಚಾಯತಿಗೆ ಈ ತರ ಎಲ್ಲ ಮಾಡ್ತಾ ಇದ್ದೀರಾ, ಸ್ವಲ್ಪ ವಾಚ್ ಮಾಡಿ ಅಂತ ಲೆಟರ್ ಮಾಡಿದ್ದೀರಾ ಸರ್?
ನಾವು ಸ್ಟೇಷನ್ ಕೊಟ್ಟಿದ್ದೀವಿ ಸರ್, ನಾವು ಪೊಲೀಸ್ ಸ್ಟೇಷನ್ ಲೆಟರ್ ಕೊಟ್ಟಿದ್ದೀವಿ.
ಏನ್ ಹೇಳಿದ್ರು ಸ್ಟೇಷನ್ ಅವರು?
ಸರ್, ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದಾರೆ, ನಿಮ್ ಸಹಕಾರ ಬೇಕು ಅಂತ ಹೇಳಿದ್ದಾರೆ. ಸೊ
ಅಲ್ಲ, ಸ್ಥಳೀಯವಾಗಿ ಗ್ರಾಮ ಪಂಚಾಯತಿಗೆ ಒಂದು ಪತ್ರ ವ್ಯವಹಾರ ಮಾಡ್ಬೇಕಲ್ಲ.
ಗ್ರಾಮ ಪಂಚಾಯತಿಗೆ ನಾವು ಇನ್ಫಾರ್ಮ್ ಇನ್ಫಾರ್ಮ್ ಮಾಡ್ತೀವಿ ಸರ್. ಸೊ ಇದನ್ನ ಮುಂಚೆ ಇನ್ ಪಂಚಾಯತಿನೇ ಕ್ರಮ ವಹಿಸ್ ಮಾಡ್ತಾ ಇದ್ದಾರೆ.
ಹಾ,
ಸೊ ಹಂಗಾಗಿ ನಮ್ಮ ಸಹಕಾರ.
बइक निकाल दो, बाहर निकाल दो.
ಏನ್ ಬ್ರೋ? ಆ ಗಾಡಿಗಳು ಎತ್ತೋಗು.
ಒಂದು ಗಾಡಿ ಬಿಟ್ಟಾಗಲ್ಲ. ಮಾರ ಮಾರ ಮಾರ. ಆವಾಗೆ ಕೆಲಸ ಮಾಡಿದ್ರೆ
ಯಾವಾಗ ಮಾಡೋದು?
ಹಾ.
ಏನ್ ಕೆಲಸ ಅಣ್ಣ?
ಅಲ್ಲ, ಕೆಳಗೆ ಬೋಲ್ಟ್ ಕೊಯ್ತಾ ಇದ್ರು.
ಅದ್ ತಿರ್ಗಾ ಜಾಮ್ ಮಾಡ್ಬೇಕು ಒಂದ್ ಟೈಮ್ ಅಂತ ಮಾಡ್ರೆ ಪರ್ಫೆಕ್ಟ್ ಕೆಲಸ ಮುಗಿಸ್ಬಿಟ್ರೆ ಅಂತ.
ಆಮೇಲೆ ಕಟ್ ಮಾಡ್ಕೊಂಡಿದ್ದ.
ಅಷ್ಟೇ, ಇನ್ನೇನಿಲ್ಲ.
ಬೆಳಗ್ಗೆಯಿಂದ ನಮ್ಮನ್ನು ಒಣಗಿಸಿದ್ಯಾ.
ಬೆಳಗಿಂದ ಇವಾಗ ಅರ್ಧ ಟೀ ಕುಡ್ದಿರೋದು, ಅದು ಹುಡುಗನ್ ತಂದು ಕೊಟ್ಟಿರೋದು ಇವಾಗ.
ಇವಾಗ ಇನ್ನೂ ಅರ್ಧ ಟೀ ಕೊಡ್ತೀನಿ ಕುಡಿಯರಿ, ಬೋರ್ಡ್ ಕೆಳಕಾಕು.
ಹ್ಮ್. ಹಲೋ, ಹಾ, शुरू करी बिस्मिल्लाह बोलता बात करते हैं। हाँ, ಎತ್ತಾರೆ ಎತ್ತಾರೆ.
ಅದು ಹಿಂಗ್ ಬಂದ್ಬಿಡೋದು
ಬಾರ ಹಿಂದೆ ಸೂರ್ಯ, ಹೋಗೋಣ, ಸ್ವಲ್ಪ ಹಿಂದೆ ಹೋಗೋಣ.
ಬರ್ರಿ ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಅಲ್ಲಿ ಹೋಗ್ತಾರವ.
ಅಲ್ಲಿ ಕಟ್ಟಿಂಗ್ ಅಲ್ಲ, ಹಿಂದೆ ಬಂದು ಹಿಂಗ್ ಹೋಗ್ಬಿಟ್ಟಿದ್ವು ಅದು. ಏ ಭಯ್ಯ, ನೋಡ, ಗಾಡಿ ಎರಡು ಹಿಂದೆ ಬಂದ್ಬಿಟ್ಟು ಹಿಂಗ್ ಹೋಗ.
ಸ್ವಲ್ಪ ಹೋಗೋದಕ್ಕೂ ಮತ್ತೆ ಈ ರಸ್ತೆಯಲ್ಲಿ ಇಲ್ಲಿ ಸರ್ಜಾಪುರ ರಸ್ತೆಯಲ್ಲಿ ಒಂದ್ಸಲ ನೀವು ಚೆಕ್ ಮಾಡಿ, ಆ ಮಧ್ಯದಲ್ಲಿ ಸಣ್ಣ ಸಣ್ಣ ಬೋರ್ಡ್ಗಳು ಹಾಕಿದ್ದಾರೆ. ಏ ಇಲ್ಲ ಸ್ವಲ್ಪ ಹೊತ್ತ.
ರೋಡ್ ತೆಗಿತಾ ಇದ್ದೀರ ಅಂತ ಹೇಳೋದಕ್ಕ ತುಂಬಾ ಹೆಮ್ಮೆ ಪಡ್ತಾ ಇದ್ದೀರಿ, ತುಂಬಾ ಹೆಮ್ಮೆ ಪಡ್ತಾ ಇದ್ದೀರಿ. ಬನ್ನಿ ಸರ್.
ಈ ದಿನ ನಾವು ಕೊಡತಿ ಗ್ರಾಮ ಪಂಚಾಯಿತಿ ವತಿಯಿಂದ ನಾವು ಇಲ್ಲಿ ಅನಧಿಕೃತವಾಗಿ ಬೋರ್ಡ್ಗಳನ್ನ ಹಾಕಿಕೊಂಡು ಇದು ಮಾಡ್ತಾಯಿದ್ರು. ಅದನ್ನೆಲ್ಲ ಸರ್ಕಾರ ಆದೇಶದಂತೆ ನಾವು ಇವತ್ತೆಲ್ಲ ತೆರವು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಆಮೇಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, K K D C L ಅಧಿಕಾರಿಗಳು ಅವ್ರ ಮುಖಾಂತರವಾಗಿ ಇವತ್ತು ತೆರವು ಕಾರ್ಯ ಕಾರ್ಯಾಚರಣೆಯನ್ನು ಇಟ್ಕೊಂಡಿದ್ದೀವಿ. ಇದೇ ಥರ ಇನ್ನು ಮುಂದೆ ಎರಡು ಮೂರು ದಿನದಲ್ಲಿ ನಮ್ಮ ಸರ್ಜಾ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರತಕ್ಕಂಥ ಎಲ್ಲ ಬೋರ್ಡ್ಗಳನ್ನ ತೆಗಿತಾ ಇದ್ದೀವಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಇನ್ಯಾರು?
ಕೊಡತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನ್ನ ಹೆಸರು ಕೃಷ್ಣವೇಣಿ ಅಂತ. ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಈ ಗುಂಜೂರು ರಸ್ತೆಯಲ್ಲಿರೋ ಕಾಚಮಾರನಹಳ್ಳಿ ರಸ್ತೆ ಮತ್ತು ಸರ್ಜಾಪುರ ಮೇನ್ ರೋಡಲ್ಲೆಲ್ಲ ನಮ್ಮ ಪಂಚಾಯತಿಗೆ ಬರುತ್ತೆ. ಅದರಲ್ಲಿ ಬ ಫುಲ್ಲು ಬೋರ್ಡ್ಗಳು ಹಾಕ್ಕೊಂಡು ತುಂಬ ತೊಂದರೆ ಆಗ್ತೈತೆ ಜನಕ್ಕೆ. ಸಾಮಾ ಸಾಮಾನ್ಯ ಜನಗಳೆಲ್ಲ ಆಕ್ಸಿಡೆಂಟ್ ಆಗಿ ಸುಮಾರು ಜನ ಸತ್ತೋಗಿದ್ದಾರೆ, ಮತ್ತು ಪ್ರಾಣನೇ ಹಾನಿಯಾಗೈತೆ, ಅವ್ರ ಕುಟುಂಬಗಳೆಲ್ಲ ಕುಟುಂಬಕ್ಕೆಲ್ಲ ನಷ್ಟ ಆಗೈತೆ. ಇದನ್ನು ಭರ್ಸೋರು ಯಾರೂ ಇಲ್ಲ. ಆದರೆ ಯಾರೋ ದುಡ್ಡು ಮಾಡೋರು ಮಾಡ್ಕೊತಾನೆ ಇದ್ದಾರೆ, ತೊಂದರೆ ಆಗೋದು ಜನಸಾಮಾನ್ಯರಿಗೆ. ಅದಕ್ಕೆ ನಾವು ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರುಗಳು ಸೇರಿ ತೀರ್ಮಾನ ಮಾಡಿ ಒಂದು ಮೀಟಿಂಗಲ್ಲಿ ಸರ್ಕಾರಕ್ಕೆ ನಾವು ಒಂದು ಪತ್ರ ಕಳಿಸಿದ್ವಿ. ಸರ್, ಪ ಇದು ಬೋರ್ಡ್ ತೆಗೆಯೋದಕ್ಕೆ ಅನುಮತಿ ಕೊಡಬೇಕು ದಯವಿಟ್ಟು ಅಂತ ನಾವು ಎಲ್ಲ ಇಲಾಖೆಗೂ ಕಳಿಸಿದ್ವಿ. ಆದರೆ ಆ ಒಂದೆರಡು ದಿನಕ್ಕೆ ನಾವು ಕಳಿಸಿದ್ದು ಒಂದು ಎರಡು ಮೂರು ದಿನಕ್ಕೇ ಸರ್ಕಾರನೇ ಅನುಮೋದನೆ ಮಾಡಿಬಿಡ್ತು. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಈ ಥರ ಅನಧಿಕೃತವಾಗಿ ಇರೋ ಬೋರ್ಡ್ಗಳು ಯಾವ ಇರಲೇಬಾರ್ದು, ಜನಸಾಮಾನ್ಯರಿಗೆಲ್ಲ ತೊಂದರೆ ಆಗ್ತೈತೆ ಅಂತ ಅನುಮೋದನೆ ಮಾಡ್ತು. ನಮಗೆ ತುಂಬ ಸಂತೋಷ ಆಯಿತು. ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಿಂದ ಮೊದಲನೇ ಪತ್ರ ಹೋಗಿತ್ತು, ಅದಕ್ಕೆ ನಮಗೆ ಸಂತೋಷ ಆಯಿತು, ಅನುಮತಿ ಕೊಟ್ಟರು ಅಂತ. ಅದಕ್ಕೆ ನಾವು ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು, ನಮ್ಮ ಪಂಚಾಯತಿಗೆ ಒಳ್ಳೆಯ ಹೆಸರಿರಬೇಕು, ಯಾವುದೇ ಕಾರಣಕ್ಕೂ ಯಾವುದೇ ಬೋರ್ಡ್ ಹಾಕ್ಬಾರ್ದು, ಅನಧಿಕೃತವಾಗಿ ಜನಗಳಿಗೆಲ್ಲ ಅನ್ಯಾಯ ಆಗ್ತೈತೆ, ಪಂಚಾಯತಿಗೂ ಅನ್ಯಾಯ ಆಗ್ತಾ ಇದೆ. ಪಂಚಾಯತಿಯಿಂದ ಯಾವುದೇ ಅನುಮೋದನೆ ತಗೊಂಡಿಲ್ಲ ಯಾರೂ. ರಾತ್ರಿ ರಾತ್ರಿ ಹಾಕ್ತಾರೆ, ಏನು ಬೇಕೋ ಅದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ತೆಗೀತಾ ಇದ್ದೀವಿ. ಎಲ್ಲರ ಸಹಕಾರದಿಂದ ನಮ್ಮ ಪಂಚಾಯತಿ ಸದಸ್ಯರು ಎಲ್ಲರೂ ಸಹ ಸಹಕಾರ ಮತ್ತು ನಮ್ಮ ಉಪಾಧ್ಯಕ್ಷರು ಮತ್ತು ಅಧಿಕಾರಿಗಳು, ನಮ್ಮ ಮೇಲಿನ ಅಧಿಕಾರಿಗಳು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಾವು ಹೈಕೋರ್ಟ್ನ ಆದೇಶದಂತೆ ಇನ್ನು ಹೆದ್ದಾರಿ, ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿರುವಂತಹ ಹಾರ್ಡಿಂಗ್ಸ್ಗಳನ್ನು ತೆಗೆಯೋದು, ತೆರವುಗೊಳಿಸೋದಕ್ಕೆ ಅಂತ ನಾವು ಇಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ಎಲ್ಲ ಸದಸ್ಯರು, ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲ ನಾವಿಲ್ಲಿ ಸೇರಿದ್ದೀವಿ. ಏನು ಇಷ್ಟು ದಿನಗಳು ನಾವು ನೋಡಿದಂತೆ ಈ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ಇರುವಂತಹ ಈ ಹಾರ್ಡಿಂಗ್ಸ್ಗಳು ಸಾರ್ವಜನಿಕರಿಗೆ ತುಂಬಾ ತೊಂದರೆ, ಅದರಿಂದ ತೊಂದರೆ ಆಗ್ತಾ ಇದೆ. ಏನು ಇದನ್ನು ರಾತ್ರೋರಾತ್ರಿ ಯಾರಿಗೆ ಏನು ಅನಿ ಅನಧಿಕೃತವಾಗಿ ಯಾವುದೇ ರೀತಿಯಾದಂತಹ ಲೈಸೆನ್ಸ್ಗಳು ಇಲ್ಲದಂತೆ ನಮ್ಮ ಗಮನ ಗ್ರಾಮ ಪಂಚಾಯಿತಿಯ ಗಮನಕ್ಕೆ ಬರದಂತೆ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಬೋರ್ಡಿಂಗ್ಗಳನ್ನು ಇಲ್ಲಿ ರಾತ್ರೋರಾತ್ರಿ ನಿರ್ಮಿಸಿದ್ದಾರೆ. ಇದರಿಂದ ಆಲ್ರೆಡಿ ನಮ್ಮ ಏನು ಸರ್ಜಾಪುರ ಮೇನ್ ರೋಡಲ್ಲಿರುವಂತಹ ಒಂದು ಬೋರ್ಡಿಂಗ್ ಆಲ್ರೆಡಿ ಕೆಳಗಡೆ ಬಿದ್ದು ಜೀವಕ್ಕೆ ಅಪಾಯ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಾದಂಥ ತೊಂದರೆಗಳಾಗದೇ ಇರಲಿ ಅಂತ ನಾವೆಲ್ಲ ನಮ್ಮ ಸದಸ್ಯರೊಂದಿಗೆ ನಾವು ಈ ದಿನ ಬಂದು ಇದನ್ನು ತೆರವುಗೊಳಿಸ್ತಾ ಇದ್ದೀವಿ. ಇದಕ್ಕೆ ಸಹಾಯ ಸಹಾಯ ಸಹಕಾರ ಕೊಟ್ಟಂತಹ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಎಲ್ಲ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಅಧ್ಯಕ್ಷರು ಕೃಷ್ಣವೇಣಿ ಅಂತ ಮಂಜುನಾಥ್ ಉಪಾಧ್ಯಕ್ಷರವರ ನೇತೃತ್ವದಲ್ಲಿ ನಮ್ಮ ಈ ಈ ಬೋರ್ಡ್ಗಳಿಂದ ಜಾಸ್ತಿ ಅನಾನುಕೂಲ ಆಗ್ತಾಯಿತ್ತು. ಇವತ್ತು ನಾವು ಈ ಬೋರ್ಡ್ಗಳು ತೆಗಿಬೇಕಂತ ಎರಡು ವರ್ಷದಿಂದನೇ ನಾವು ಇದು ಮಾಡಿದ್ವಿ. ಯಾಕಂದರೆ ಈ ಬೋರ್ಡ್ಗಳಿಂದ ಎಷ್ಟೋ ಜನಗಳಿಗೆ ಗಾಡಿಗಳು ಟರ್ನಿಂಗ್ ಮಾಡೋಕೆ ಕಾಣಿಸ್ತಾ ಇರಲಿಲ್ಲ, ಆಕ್ಸಿಡೆಂಟ್ಗಳಾಗ್ತಾಯಿತ್ತು, ದನ ಕರುಗಳು ಎಷ್ಟೋ ಹೋಗಿದೆ. ನಮ್ಮ ಸರ್ಜಾಪುರ ರೋಡಲ್ಲಿ ಕೊಡ್ತಿಯಿಂದ ನಮ್ಮ ಸೂಲ್ಕುಂಟೆ ಗಂಟ ಎಷ್ಟೋ ದನ ಕರುಗಳು ಆಕ್ಸಿಡೆಂಟಲ್ಲಿ ಜಾಸ್ತಿ ತೀರ್ಕೊಂಡಿದೆ. ನಾವು ಈ ಬೋರ್ಡ್ಗಳು ತೆಗಿಬೇಕಂತ ಜಾಸ್ತಿ ದಿನದಿಂದ ಇದ್ವಿ. ಆದರೆ ನಮಗೆ ಸರ್ಕಾರ ಕಡೆಯಿಂದನೇ ಅನುಮತಿ ಸಿಕ್ತು ಬೋರ್ಡ್ಗಳು ತೆಗಿಬೇಕಂತ. ಈ ದಿನ ನಾವು ಎಲ್ಲ ಒಟ್ಟಾಗಿ ಸೇರಿ ಈ ಬೋರ್ಡ್ಗಳು ತೆಗಿಬೇಕಂತ ತೆಗೆದು ತೆಗಿತಾ ಇದ್ದೀವಿ. ಇನ್ನು ಯಾವ ಪಂಚಾಯತಿಯಲ್ಲಿ ಯಾವುದೇ ಪರ್ಮಿಷನ್ ತಗೊಂಡಿರಲಿಲ್ಲ. ಅವರು ರಾತ್ರೋರಾತ್ರಿ ಹಾಕಿ ನಾವು ಬೆಳಗ್ಗೆ ಹೋಗಿ ನಾವು ಸರ್ವ್ ಮಾಡಿದವಾಗ ಏ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಎಲ್ಲ ಹೇಳ್ಕೊಂಡು ಬೋರ್ಡ್ಗಳು ಕಾಂಕ್ರೀಟ್ ಹಾಕಿ ಮುಚ್ತಾಯಿದ್ರು. ನಮ್ಮ ಸರ್ಜಾಪುರ ರೋಡಲ್ಲಂತೂ ಅತಿ ಹೆಚ್ಚಾಗಿದೆ, ಒಂದು ಇಪ್ಪತ್ತೈದು ಮೂವತ್ತು ಬೋರ್ಡ್ಗಳಿದೆ. ಅದಕ್ಕೋಸ್ಕರ ಇವತ್ತೆಲ್ಲ ತೆರವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಹೆಸರು ನಾರಾಯಣಸ್ವಾಮಿ ಅಂತ, ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಏನು ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅನಧಿಕೃತ ಹೋರ್ಡಿಂಗ್ಸು ಮತ್ತು ಬೋರ್ಡ್ಗಳನ್ನ ತೆಗೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಅಧಿಕಾರಿಗಳು ಮತ್ತು ಈ ಕೆ ಆರ್ ಡಿ ಸಿ ರಸ್ತೆ ಎ ಡಬ್ಲ್ಯೂ ಅವರು, ಪಿ ಡಬ್ಲ್ಯೂ ರಸ್ತೆ ಎ ಡಬ್ಲ್ಯೂ ಇಂಜಿನಿಯರ್ ಅಧಿಕಾರಿಗಳು ಎಲ್ಲರಿಗೂ ನಾನು ಮೊದಲನೇ ಬಾರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಪ್ಪ ಅಂದರೆ ಸುಮಾರು ಎರಡು ಮೂರು ವರ್ಷದಿಂದ ಇದನ್ನು ತೆಗೆಸ್ಬೇಕು ಅಂತ ನಾನಾ ರೀತಿಯ ಪ್ರಯತ್ನ ಪಟ್ರಿ. ಎಷ್ಟೇ ಪ್ರಯತ್ನ ಪಟ್ಟರು ಮೂರ್ನಾಲ್ಕು ಮೀಟಿಂಗಲ್ಲಿ ನಾವು ರೆಜುಲೇಷನ್ ಮಾಡಿದ್ವಿ. ರೆಜುಲೇಷನ್ ಮಾಡಿದ್ವಿ, ಡಿ ಸಿ ಹತ್ರ ಹೋದರೆ ಡಿ ಸಿ ಹತ್ರ ಹೋದ್ರೂ ಬೈಸ್ಕೊಂಡು ಬಂದ್ವಿ ನಾವು, ನಿಮಗೆ ರೈಟ್ಸ್ ಇದೆ ನೀವೇ ತೆಗಿ ಹೋಗ್ರಿ ಅಂತೇಳಿ. ನಮಗೆ ಒಬ್ಬರಲ್ಲಿ ಒಬ್ಬರು ಸಹಕಾರ ಇರಲಿಲ್ಲ. ಯಾವ ಗಳಿಗೆಯಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಯಾವ ಟೈಮಲ್ಲಿ ಹೊಸದಾಗಿ ಮಾಡ್ತಾ ಇರ್ತಕ್ಕಂಥ ನೂರು ರಸ್ತೆಯಲ್ಲಿ ರಾತ್ರೋರಾತ್ರಿ ಪುಟ್ಟಿಂಗ್ಸ್ ಹಾಕಿದ್ರು, ಅದನ್ನು ಹೋಗಿ ಕಿತ್ತಾಕಿದ್ರು. ಆಮೇಲೆ ಅಧ್ಯಕ್ಷರು ಎಲ್ಲ ರಾಜ್ಯ ಮಟ್ಟಕ್ಕೆ ಮುಖ್ಯಮಂತ್ರಿಗಳು ಸಮೇತ ಸೇರಿ ಲೆಟರ್ನ ಮಾಡಿದ್ರು ಪಂಚಾಯತಿ ಕಡೆಯಿಂದ. ಆವತ್ತು ಮೂರು ದಿವಸಕ್ಕೆ ಅಲ್ಲಿಂದನೇ ಒಂದು ರೆಜುಲೇಷನ್ ಬಂತು. ಇಲ್ಲ ಇವರೇ ಲೆಟರ್ ಮಾಡಿ ಕಳ್ಸಿದ್ಕೆ ಆಯಿತೋ ಇಲ್ಲ ಇನ್ನೂ ಬೇರೆ ಕಡೆಯಿಂದ ಹೋಗಿತ್ತೋ ಗೊತ್ತಿಲ್ಲ. ಮತ್ತೊಂದು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಮ್ಮಲ್ಲಿ ನಿಮ್ಮಲ್ಲಿ ಇರ್ಬೋದೇನೋ ಈಡನ್ ನ್ಯೂಸ್ ಅವರು, ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅವರು ಈ ಪ್ರಾಣಾಪಾಯ ಮತ್ತು ಮಳೆ ಗಾಳಿ ಬಂದಾಗ ಪ್ರಾಣಾಪಾಯ ಆಗೋದನ್ನು ಚಿತ್ರೀಕರಣ ಮಾಡಿ ಅದನ್ನು ಬಿತ್ತಾರ ಮಾಡಿದರು. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ಏನು ಈ ಅನಧಿಕೃತ ಜಾಹೀರಾತು ಫಲಕಗಳಿಂದ ಯಾರು ಕೇಳಿದ್ರು ನಂದಲ್ಲ ನಿಂದು, ನಂದಲ್ಲ ನಿಂದು, ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರೇ. ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರದ್ದು ಯಾರ್ದೂ ಇಲ್ಲ ಬೋರ್ಡು. ನಾನು ಕಡಾಖಂಡಿತವಾಗ್ಲೂ ಹೇಳ್ತೀನಿ, ಯಾರೂ ಸಹ ನಾವು ರೆಜುಲೇಷನ್ ಮಾಡಬೇಕಾದ್ರೆ ಯಾರೂ ಇದನ್ನು ವಿರೋಧ ಮಾಡಲಿಲ್ಲ. ಅವ್ರದ್ದು ಇದ್ದಿದ್ರೆ ವಿರೋಧ ಮಾಡಬೇಕಾಗಿತ್ತಲ್ಲ. ಯಾರೋ ಅನಾಮಿಕರು ಗೊತ್ತಿಲ್ಲದೆ ಜನ ನಮ್ಮ ಸದಸ್ಯರ ಮೇಲೆ ಹೇಳೋದು, ಹಾಕ್ಕೊಳ್ಳೋದು, ಹೋಗೋದು, ಪ್ರಾಣಾಪಾಯ ಮಾಡೋದು. ಏನೋ ಇದು ಬೋರ್ಡು ದಂಧೆ ಅಂತಾರೆ, ಬರೀ ದಂಧೆ, ಬರೀ ಕಾಸು ದಂಧೆ, ಪ್ರಾಣನ ಹೋಗಲಿ ಮಾನನ ಹೋಗಲಿ ಏನಾದರೂ ಹೋಗಲಿ, ಬರೀ ದಂಧೆ ಮಾಡ್ತಾಯಿದ್ರು. ಈ ಎಲ್ಲದಕ್ಕೂ ಈ ದಿನ ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಿಂದ ಬ್ರೇಕ್ ಹಾಕ್ಬೇಕಂತೇಳಿ ಇವತ್ತು ಶುರು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಸದಸ್ಯರಲ್ಲೂ, ಅಧ್ಯಕ್ಷರಲ್ಲೂ, ಉಪಾಧ್ಯಕ್ಷರಲ್ಲೂ ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಕೇಳ್ಕೊಳ್ತೀನಿ, ಇದನ್ನು ಇಲ್ಲಿಗೆ ಮೊಟಕುಗೊಳಿಸದೆ ಕೊನೆ ಆಗೋವರೆಗೂ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಜೊತೆಲಿರಬೇಕು. ನಮ್ಮ ಮಾಧ್ಯಮ ಮಿತ್ರರು ಇದು ತೆಗಿಬೇಕಾದ್ರೆ ಅವ್ರ ಸಹಕಾರ ಬಹಳಷ್ಟಿದೆ. ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಕೊನೆವರೆಗೂ ಇದ್ದು ನೀವು ಮಾಧ್ಯಮ, ಯಾಕಂದರೆ ಮನುಷ್ಯ ಯಾವುದಕ್ಕೂ ಭಯ, ಕತ್ತಿಗೆ ಭಯ ಪಡಿಲ್ಲ ಅಂದರೂ ಪೆನ್ನಿಗೆ ಭಯ ಪಡ್ತಾನಂತೆ. ಹಾಗೆ ನೀವು ಬಿತ್ತಾರ ಮಾಡ್ತಕ್ಕಂಥ ವಿಚಾರಗಳನ್ನ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಕೊಡತಿ ಗ್ರಾಮ ಪಂಚಾಯತಿಯಲ್ಲಿ ವಾಸ್ತವಿಕವಾಗಿ ಏನು ನಡೀತಾ ಇದೆ, ವಾಸ್ತವ ಏನಿದೆ ಅದನ್ನು ಬಿತ್ತಾರ ಮಾಡ್ತಾ ಇದ್ದೀರಿ. ಆ ಬಿ ಆ ವಾಸ್ತವಿಕ ಬಿತ್ತಾರದಿಂದನೇ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಈ ಬೋರ್ಡುಗಳು, ಅನಧಿಕೃತ ಬೋರ್ಡುಗಳನ್ನ ತೆಗೆಯೋದಕ್ಕೆ. ನಾನು ನಿಮಗೆಲ್ಲ ಧನ್ಯವಾದಗಳನ್ನ ಹೇಳಿ, ಇದೆಲ್ಲ ಮುಗಿಯೋವರೆಗೂ ನೀವು ಇರಬೇಕಂತೇಳಿ ನಾನು ಈ ದಿನ ಮಾಧ್ಯಮ ಮಿತ್ರರು, ನಮ್ಮ ಟ್ರಾಫಿಕ್ ಪೊಲೀಸ್ನವರು, ನಮ್ಮ ಕಾನೂನು ಪೊಲೀಸ್ನವರು, ನಮ್ಮ ಪಂಚಾಯತಿ ಅಧಿಕಾರಿಗಳು ಮತ್ತು ನಮ್ಮ ಪಿ ಡಬ್ಲ್ಯೂ ಸಿಬ್ಬಂದಿ, ಕೆ ಆರ್ ಡಿ ಸಿಯಲ್ಲಿ ಸಿಬ್ಬಂದಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಹಾಕಿದಂಥ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳನ್ನು ಇವತ್ತು ತೆರವು ಮಾಡುವಂಥ ಕೆಲಸ ಆಗ್ತಾಯಿದೆ. ಇದು ಕೊಡತಿ ಗ್ರಾಮ ಪಂಚಾಯತ್ ನಾನು ಒಬ್ಬ ಸದಸ್ಯನಾಗಿ ಎಲ್ಲ ಸದಸ್ಯರ ಒಂದು ಪರವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಾರ್ವ ಸಾರ್ವಜನಿಕರು ಬಹಳಷ್ಟು ಅರ್ಜಿಗಳು ಪಂಚಾಯತಿಗೆ ಕೊಟ್ಟಿದ್ದಾರೆ. ಈ ಬೋರ್ಡ್ಗಳಿಂದ ಗಾಡಿ ಓಡಿಸ್ಬೇಕಾದ್ರೆ ಆ ಬೋರ್ಡ್ಗಳಲ್ಲಿ ಹಾಕಿರೋದು ಅಡ್ವರ್ಟೈಸ್ ಬೋರ್ಡ್ ಇದು ವಿಚಾರಗಳನ್ನ ತಿಳ್ಕೊತ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ. ಹೀಗೆ ಸ ಫುಟ್ಪಾತಲ್ಲಿ ಸಣ್ಣ ಸಣ್ಣ ಬೋರ್ಡ್ಗಳು ಹಾಕಿ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ, ಸಾರ್ವಜನಿಕ ಜಾಸ್ತಿ ತೊಂದರೆ ಆಗಿದೆ. ಅದೇ ರೀತಿಯಾಗಿ ಸಾರ್ವಜನಿಕರು ಕೊಟ್ಟಂಥ ಅರ್ಜಿಗಳ ಮೇರೆಗೆ ನಮ್ಮ ಉಪಾಧ್ಯಕ್ಷರು ಇರ್ಬೋದು, ಪಂಚಾಯತಿ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಸೇರಿ ಇದನ್ನು ನಾವು ತೆರವುಗೊಳಿಸಲೇಬೇಕು, ಸಾರ್ವಜನಿಕರ ಪರವಾಗಿ ನಾವು ಇರಲೇಬೇಕು, ಸಾರ್ವಜನಿಕರ ಕಷ್ಟಗಳಿಗೆ ನಾವು ಧ್ವನಿಗೂಡ್ಬೇಕಂತೇಳಿ ಏನು ಅವತ್ತು ಅರ್ಜಿಗಳನ್ನ ಕೈಗೆತ್ಕೊಂಡು ಇದನ್ನು ಎಲ್ಲ ಅಧಿಕಾರಿಗಳು, ಎಲ್ಲ ಯಾವ್ದ್ಯಾವುದು ಅಧಿಕಾರಿಗಳಿಗೆ ಸಂಬಂಧಪಡುತ್ತೆ ಎಲ್ಲ ಡಿ ಸಿಗಿರ್ಬೋದು, ನಮ್ಮ ಮಾನ್ಯ ಮುಖ್ಯಮಂತ್ರಿ ಕಚೇರಿಗೂ ಮುಖ್ಯಮಂತ್ರಿಗಳ ಕಚೇರಿಗೂ ಇದನ್ನು ತಿಳಿಸುವಂಥ ಕೆಲಸ ಮಾಡಿದರು. ಅದೇ ರೀತಿಯಾಗಿ ಸರ್ಕಾರದ ಆದೇಶದ ಮೇರೆಗೆ ಎಲ್ಲ ಅಧಿಕಾರಿಗಳೊಂದಿಗೆ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೊಂದಿಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗಗಳೊಂದಿಗೆ ಎಲ್ರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸರ್, ಈಗ ಕೊಡತಿ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಅನಧಿಕೃತವಾಗಿ ನಿರ್ಮಿಸಿರುವಂಥ ಫ್ಲೆಕ್ಸ್ ಬೋರ್ಡ್ಗಳನ್ನು ತೆರವುಗೊಳಿಸೋಕೆ ಬಂದಿದ್ದಾರೆ. ಸೊ ನಿಮ್ಮ ಸಹಕಾರ ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಚೇರಿಗೆ ಪತ್ರ ಬರೆದಿದ್ರು. ಸೊ ಹಂಗಾಗಿ ನಾವು ಈಗಾಗಲೇ ಇದ್ರ ಬಗ್ಗೆ ಆ, ಅನಧಿಕೃತವಾಗಿ ಆ, ನಿರ್ಮಿಸಿರುವಂಥ ಫ್ಲೆಕ್ಸ್ ಬೋರ್ಡ್ಗಳನ್ನು ತೆರವುಗೊಳಿಸೋದಕ್ಕೆ ನಾವು ಈಗಾಗಲೇ ನಾವು ಎಲ್ಲ ಸ್ಟೇಷನ್ಗೂ ಲೆಟ್ರು ಬರೆದಿದ್ವಿ. ಸೊ ಕ್ರಮ ವಹಿಸಿರಲಿಲ್ಲ. ಸೊ ಈಗ ಕೊಡ್ತಿ ಪಂಚಾಯತಿಯಿಂದ ಸ್ಟಾರ್ಟ್ ಆಗಿದೆ. ಸೊ ಇದೇ ಥರ ನಿರಂತರವಾಗಿ ನಾವು ಬೋರ್ಡ್ಗಳನ್ನು ತೆರವುಗೊಳಿಸೋ ಕಾರ್ಯಕ್ರಮವನ್ನು ಇದು ಮಾಡ್ತಾಯಿದ್ವಿ. ಸೊ ಈಗಾಗಲೇ ಪಿ ಡಬ್ಲ್ಯೂ ವತಿಯಿಂದ ದೊಮ್ಮಸಂದ್ರದಿಂದ ಮತ್ತು ಸರ್ಜಾಪುರದವರೆಗೆ ಕಂಪ್ಲೀಟ್ ಎಲ್ಲ ಬೋರ್ಡೆಲ್ಲ ತೆರವುಗೊಳಿಸಿದ್ದೀವಿ, ತೆರವುಗೊಳಿಸಿದ್ದಾರೆ. ಸೊ ಈಗ ಬ್ಯಾಲೆನ್ಸು ಗುಂಜೂರಿಂದ ದೊಮ್ಮಸಂದ್ರ ಬ್ಯಾಲೆನ್ಸ್ ಇದೆ. ಸೊ ಅದನ್ನು ನಾವು ಕಂಟಿನ್ಯೂ ಮಾಡಿ ಎಲ್ಲ ಬೋರ್ಡ್ಗಳನ್ನು ತೆರವುಗೊಳಿಸೋಕ್ಕೆ ಕ್ರಮ ವಹಿಸ್ತೀವಿ.
ಯಾರು ಸರ್ ಇದು ಹಾಕಿರೋದು ಬೋರ್ಡ್ಗಳು?
ಅನಧಿಕೃತವಾಗಿ ಹಾಕ್ಸ್ಕೊಂಡಿದ್ದಾರೆ. ನಾವು ಫೌಂಡೇಶನ್ ಲೆವೆಲಲ್ಲೇ ನಾವು ಸುಮಾರು ಸರಿ ಡೆಮಾಲಿಷನ್ ಮಾಡಿದ್ದೀವಿ. ಆದರೂ ಕೂಡ ರಾತ್ರೋರಾತ್ರಿ ಬಂದು ನಿಮ್ಮ ಹಾಕೊಂಡಿರ್ತಾರೆ. ಸೊ ಹಂಗಾಗಿ ಇವತ್ತು ಇವತ್ತಿಂದ ನಾವು ತೆರವುಗೊಳಿಸೋ ಕಾರ್ಯಕ್ರಮ ಇದು ಮಾಡ್ತೀವಿ.
Okay sir.